ಮತ್ತೆ ಶುರುವಾಗ್ತಿದೆ ಬಿಗ್ ಬಾಸ್. ಕಿಚ್ಚನ ಸ್ಥಾನಕ್ಕೆ ಬರ್ತಿದ್ದಾರಾ ಎರಡು ರಾಜ್ಯ ಪ್ರಶಸ್ತಿ ಗೆದ್ದ ಕನ್ನಡದ ಖ್ಯಾತ ನಟ? ಸೀಸನ್ ಮುಕ್ತಾಯಗೊಂಡ 4 ತಿಂಗಳಿಗೆ ಹೊಸ ಹೋಸ್ಟ್ ಹೆಸರು ರಿವೀಲ್. ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ 11 ಮುಕ್ತಾಯಗೊಂಡು 4 ತಿಂಗಳು ಕಳೆದಿದೆ. ಇನ್ನು ಈ ಸೀಸನ್ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡುವ ಕೊನೆಯ ಸೀಸನ್ ಎಂದು ಹೇಳಲಾಗುತ್ತಿದೆ. ಆ ಬಗ್ಗೆ ಕಿಚ್ಚ ಸುದೀಪ್ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಶೇರ್ ಮಾಡಿದ್ದರು. ಆದರೆ ತಾವೇ ಮುಂದೆ ಸಹ ನಿರೂಪಣೆ ಮಾಡುತ್ತೇನೆ ಎಂಬ ಸುಳಿವನ್ನು ಒಂದಿಷ್ಟು ದಿನಗಳ ಬಳಿಕ ವೇದಿಕೆಯಲ್ಲಿ ನೀಡಿದ್ದರು. ಹೀಗಿರುವಾಗ ಸೀಸನ್ 12ರ ಹೋಸ್ಟ್ ಯಾರಾಗ್ತಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಈ ಬೆನ್ನಲ್ಲೇ ಹೊಸದೊಂದು ವಿಚಾರ ಈಗ ಮನ್ನಣೆಗೆ ಬಂದಿದ್ದು, ಕಿಚ್ಚ ಬಳಿಕ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟನೊಬ್ಬ ಬಿಗ್ ಬಾಸ್ ಹೋಸ್ಟ್ ಮಾಡಲಿದ್ದಾರೆ ಎಂಬ ಮಾತುಕತೆ ನಡೆಯುತ್ತಿದೆ. ಆ ನಟ ಬೇರೆ ಯಾರೂ ಅಲ್ಲ, ಎರಡು ರಾಜ್ಯ ಪ್ರಶಸ್ತಿ ಗೆದ್ದಿರುವ Ramesh Arvind ಅವರು. ಸದ್ಯ ಹರಿದಾಡುತ್ತಿರುವ ವದಂತಿ ಪ್ರಕಾರ ಸೀಸನ್ 12ರ ಬಿಗ್ ಬಾಸ್ ಹೋಸ್ಟ್ ಆಗಿ Ramesh Arvind ಅವರು ಕಾಣಿಸಿಕೊಳ್ಳಲಿದ್ದಾರೆ. ಈಗಾಗಲೇ ವೀಕೆಂಡ್ ವಿತ್ ರಮೇಶ್ ಅಂತಹ ಅದ್ಭುತ ಕಾರ್ಯಕ್ರಮ ನಡೆಸಿಕೊಟ್ಟಿರುವ ರಮೇಶ್ ಅವರು ಸ್ಪಷ್ಟವಾಗಿ ನಿರೂಪಣೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಭಾಷಾ ಹಿಡಿತದಿಂದ ಜನರನ್ನು ಸೆಳೆಯುವ ತಾಕತ್ತು ಕೂಡ ಅವರಿಗೆ ಇದೆ. ಇನ್ನೊಂದೆಡೆ ಸಂಭಾವನೆ ವಿಚಾರಕ್ಕೆ ಬಂದರೆ ಕಿಚ್ಚ ಸುದೀಪ್ ಅವರು 5 ವರ್ಷಕ್ಕೆ 15 ಕೋಟಿ ಪಡೆದಿದ್ದರು ಎಂದು ಸುದ್ದಿ ವೈರಲ್ ಆಗಿತ್ತು. ಹೀಗಿರುವಾಗ ಇಷ್ಟರ ಮಟ್ಟಿಗೆ ಸಂಭಾವನೆ ಪಡೆಯುವ ಅರ್ಹತೆ ಸದ್ಯಕ್ಕಿರುವುದು ರಮೇಶ್ ಅರವಿಂದ್ಗೆ ಮಾತ್ರ ಎಂದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಆದರೆ ಈ ಆಫರನ್ನು ರಮೇಶ್ ಒಪ್ಪಿಕೊಂಡಿದ್ದಾರಾ ಅಥವಾ ಇಲ್ಲವಾ ಎಂಬ ಸುದ್ದಿ ಈಗ ಸ್ಪಷ್ಟನೆ ಸಿಕ್ಕಿಲ್ಲ. ಇನ್ನು Ramesh Arvind ಹೊರತಾಗಿ divine star Rishab Shetty, hattrick hero doctor Shivaraj Kumar, golden star Ganesh, real star Upendra, rocking star Yash ಅವರ ಹೆಸರು ಕೂಡ ಕೇಳಿಬರುತ್ತಿದೆ. ಉಪೇಂದ್ರ ಅವರು ನೇರ ನುಡಿಗಳಿಂದ ಜನಮನ ಗೆದ್ದಿದ್ದರೆ, Golden Star Ganesh ಅವರು ತಮ್ಮ ಮೃದು ಸ್ವಭಾವ ಮತ್ತು ವಿಶೇಷ ನಿರೂಪಣೆ ಶೈಲಿಯಿಂದಲೇ ಫೇಮಸ್ ಆದವರು. ಅಂದಹಾಗೆ ಗಣೇಶ್ ಅವರು ಈ ಹಿಂದೆ ಗೋಲ್ಡನ್ ಮಿನಿಟ್ ಎಂಬ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಅನುಭವವನ್ನು ಕೂಡ ಹೊಂದಿದ್ದಾರೆ. ಇನ್ನು ಕಿಚ್ಚನ ರೀತಿಯೇ ನೇರ ನೇರ ಮಾತುಗಳಾಡುವ ಮತ್ತೋರ್ವ ನಟ ಯಶ್. ಸದ್ಯ ಹೈ ಬಜೆಟ್ ಮತ್ತು ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಮಾಡುತ್ತಿರುವ ಯಶ್ ಈ ಆಫರನ್ನು ಒಪ್ಪಿಕೊಳ್ಳುವುದು ಅನುಮಾನ. ಇನ್ನೊಂದೆಡೆ Darshan ಹೆಸರು ಕೂಡ ಈ ಪಟ್ಟಿಯಲ್ಲಿ ಇದೆ. ಆದರೆ ಸದ್ಯ ಪ್ರಕರಣವೊಂದರಲ್ಲಿ ಸಿಲುಕಿಕೊಂಡಿರುವ ಕಾರಣ ಮತ್ತು ಅನಾರೋಗ್ಯದ ಹಿನ್ನೆಲೆಯಲ್ಲಿ ಅವರು ಸಹ ಈ ಆಫರನ್ನು ಮಾಡುವ ಸಾಧ್ಯತೆ ಇದೆ. ಇನ್ನು ಹೆಚ್ಚಾಗಿ ಸದ್ದು ಮಾಡಿರುವ ಹೆಸರು ಎಂದರೆ ರಿಷಬ್ ಶೆಟ್ಟಿ. ಕಾಂತಾರ ಬಳಿಕ ಸಾಕಷ್ಟು ಪ್ರಖ್ಯಾತಿ ಗಳಿಸಿರುವ ಅವರು ಬಿಗ್ ಬಾಸ್ಗೆ ಮುಂದಿನ ಹೋಸ್ಟ್ ಆಗಬಹುದು ಎಂದು ಎಲ್ಲರೂ ಊಹಿಸಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ರಿಷಬ್ ಅವರು ಒಂದಲ್ಲ ಒಂದು ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುತ್ತಿದ್ದು, ಈ ಆಫರನ್ನು ಒಪ್ಪಿಕೊಳ್ಳುತ್ತಾರಾ ಎಂಬುದು ಸದ್ಯದ ಪ್ರಶ್ನೆಯಾಗಿದೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಸೀಸನ್ 12 ಈ ಸೀಸನ್ ಅನ್ನು ಯಾರು ನಡೆಸಿಕೊಡಬಹುದು ಎಂದು ಚರ್ಚಿಸಲಾಗುತ್ತಿದೆ ಅಷ್ಟೇ. ಆದರೆ ಇವರೇ ನಡೆಸಿಕೊಡುತ್ತಾರೆ ಎಂಬ ಪಕ್ಕಾ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಇನ್ನು ಈ ವಿಚಾರದ ಬಗ್ಗೆ, ಅಂದರೆ ಬಿಗ್ ಬಾಸ್ ಸೀಸನ್ 12ನ ಯಾರು ನಿರೂಪಣೆ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.